ಹಲೋ ಗೆಳೆಯರೇ, welcome to essay speech in Kannada channel. ಈ ಒಂದು ವಿಡಿಯೋದಲ್ಲಿ ಶಿಶುನಾಳ ಶರೀಫರ ಬಗ್ಗೆ 10 ಸಾಲಿನ ಪುಟ್ಟ ಮಾಹಿತಿ ತಿಳಿತೋಣ. ಈ ಒಂದು 10 ಸಾಲಿನ ಪುಟ್ಟ ಪ್ರಬಂಧ ಅಂತಕ್ಕಂಥ ಇಷ್ಟವಾಯಿತು. ಇಷ್ಟವಾದರೆ ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ನೀವು ಸದ್ಯ ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತಾನೆ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಶಿಶುನಾಳ ಶರೀಫರು 1819 ಜುಲೈ 3ರಂದು ಜನಿಸಿದರು. ಶಿಶುನಾಳ ಶರೀಫರು 1819 ಜುಲೈ 3ರಂದು ಜನಿಸಿದರು. ಎರಡನೇ ಪಾಯಿಂಟ್, ಅವರು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುವಿನಹಾಳ ಗ್ರಾಮ ಅವರ ಜನ್ಮಸ್ಥಳ. ಮತ್ತು ನೋಡಿ, ಅವರು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುವಿನಹಾಳ ಗ್ರಾಮ ಅವರ ಜನ್ಮಸ್ಥಳ. ಮೂರನೇ ಪಾಯಿಂಟ್, ಅವರ ತಂದೆ ಇಮಾಮ ಸಾಹೇಬರು. ತಾಯಿ ಹಜ್ಜೂಮ. ನಾಲ್ಕನೇ ಪಾಯಿಂಟ್, ಮೊಹಮ್ಮದ್ ಶರೀಫ ಅವರ ಪೂರ್ಣ ಹೆಸರಾಗಿದೆ. ಮೊಹಮ್ಮದ್ ಶರೀಫ ಅವರ ಪೂರ್ಣ ಹೆಸರಾಗಿದೆ. ಓಕೆ, ಅದಾದ ನಂತರ ನೋಡಿ ಐದನೇ ಪಾಯಿಂಟ್, ಮುಲ್ಕಿ ಪರೀಕ್ಷೆ ಪಾಸು ಮಾಡಿದ ಬಳಿಕ, ಮುಲ್ಕಿ ಪರೀಕ್ಷೆ ಪಾಸು ಮಾಡಿದ ಬಳಿಕ ಶರೀಫರು ಕೆಲಕಾಲ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಿದರು. ಮತ್ತು ನೋಡಿ, ಮುಲ್ಕಿ ಪರೀಕ್ಷೆ ಪಾಸು ಮಾಡಿದ ಬಳಿಕ ಶರೀಫರು ಕೆಲಕಾಲ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಿದರು. ಆರನೇ ಪಾಯಿಂಟ್, ಫಾತಿಮಾ ಅವರನ್ನು ವಿವಾಹವಾದರು. ಮಗು ಜನನದ ನಂತರ ನಿಧನರಾದರು. ಮತ್ತು ನೋಡಿ, ಫಾತಿಮಾ ಅವರನ್ನು ವಿವಾಹವಾದರು, ಮಗು ಜನನದ ನಂತರ ನಿಧನರಾದರು. ಏಳನೇ ಪಾಯಿಂಟ್, ಅವರು ಗುರು ಗೋವಿಂದ ಭಟ್ಟರು ಹಾಗೂ ಅವರ ಗುರು ಗೋವಿಂದ ಭಟ್ಟರು ಹಾಗೂ ನವಲಗುಂದದ ನಾಗಲಿಂಗಮತಿ ಮತ್ತು ಗಂಗೆಯ ಮಡಿವಾಳಪ್ಪ ಎಂಬುವರು ಸಹ ಶರೀಫರ ಮೇಲೆ ಹೆಚ್ಚಿನ ಪರಿಣಾಮ ಬೀರಿದರು. ಮತ್ತು ನೋಡಿ, ಅವರ ಗುರು ಗೋವಿಂದ ಭಟ್ಟರು ಹಾಗೂ ನವಲಗುಂದದ ನಾಗಲಿಂಗಮತಿ ಮತ್ತು ಗಂಗೆಯ ಮಡಿವಾಳಪ್ಪ ಎಂಬುವರು ಸಹ ಶರೀಫರ ಮೇಲೆ ಹೆಚ್ಚಿನ ಪರಿಣಾಮ ಬೀರಿದರು. ಎಂಟನೇ ಪಾಯಿಂಟ್, ಶರೀಫರು ಹಾಡಿದ ಪದಗಳು ಧಾರವಾಡ ಜಿಲ್ಲೆಯ ಆಡು ಭಾಷೆಯ ಶೈಲಿಯಲ್ಲಿವೆ. ಶರೀಫರು ಹಾಡಿದ ಪದಗಳು ಧಾರವಾಡ ಜಿಲ್ಲೆಯ ಆಡು ಭಾಷೆಯ ಶೈಲಿಯಲ್ಲಿವೆ. ಓಕೆ, ಅದಾದ ನಂತರ ಒಂಬತ್ತನೇ ಪಾಯಿಂಟ್, ಚಾಮರಸರ ಪ್ರಭುಲಿಂಗ ಲೀಲೆ, ಪ್ರಭುಲಿಂಗ ಲೀಲೆ ಅವರ ಮೇಲೆ ಬಹಳ ಪ್ರಭಾವವನ್ನು ಉಂಟು ಮಾಡಿತ್ತು. ಚಾಮರಸರ ಪ್ರಭುಲಿಂಗ ಲೀಲೆ ಅವರ ಮೇಲೆ ಬಹಳ ಪ್ರಭಾವವನ್ನು ಉಂಟು ಮಾಡಿತ್ತು. 10ನೇ 3 ಜುಲೈ 1889ರಲ್ಲಿ ಶರೀಫರು ನಿಧನರಾದರು. ಅವ್ರ ವಯಸ್ಸು 70 ಆಗಿತ್ತು ಅಂತಕ್ಕಂಥದ್ದು ನೋಡ್ಬೋದು. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ನಿಮ್ಮ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತಾನೆ. Thank you, thank for watching. Bye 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 ಮಕ್ಕಳೇ, ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗೋಣ. ಬಾಯ್.